ಹಾಯ್, ಹೇಗಿದ್ದೀರಿಪ್ಪ? ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಬನ್ನಿರಿ ಲೈವ್ಗೆ. ಹರಿವಿನ ಜನ್ಮಕ್ಕೆ ಬಂದಿ ಕಬರಿರಲಿ.
ನಮಸ್ಕಾರ, ಹೇಗಿದ್ದೀರಿಪ್ಪ? ಲೈವ್ಗೊಂದು ಲೈಕ್ ಮಾಡಿರಿ. ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಏನಾದರೂ ಕಾಮೆಂಟ್ ಮಾಡಿರಿ. ನಿಮ್ಮ ಸಮಸ್ಯೆ ಏನಿದ್ರೆ ಬಗೆಹರಿಸೋಣ. ಹಾಗೆ ನನ್ನ ಯೂಟ್ಯೂಬ್ಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆ ವಿಡಿಯೋದಾಗ ನಿಮ್ಗೇನು ಅನ್ನೋದು ಗುರ್ತಕತಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನೀವು ಕಾಮೆಂಟ್ ಮಾಡಿದರೆ ಯಾರು ಅನ್ನೋದು ಗುರ್ತಕತಿ. ನೀವು ಕಾಮೆಂಟ್ ಮಾಡಲಿಲ್ಲ ಅಂದ್ರೆ ನಮ್ಗೆ ಗುರ್ತಾಗೋದಿಲ್ಲ. ಹೇಗಿದ್ದೀರಿಪ್ಪ? ಚೆನ್ನಾಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೇನಪ್ಪ. ಮತ್ತೇನು ಮಾಡ ಅಂತೀರಿ? ಹಲೋ, ಕಾಮೆಂಟ್ ಮಾಡಿರಿ. ಹಾಗೆ ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಅದ್ರಾಗ ಮಾಹಿತಿಗಳು ಅದಾವೆ ನಿಮ್ಗೆ. ನಿಮಗೂ ಹೊಸದಾಗಿ ಮಾಡೋರಿದ್ರೆ ಆ ಮಾಹಿತಿ ಗುರ್ತಕ್ಕಾವು ಅಂತ ಅಂದ್ಕೊಂಡಿದ್ದೀನಿ. ಹಾಯ್, ಹಾಗೆ ಒಂದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ನೀವು ಯಾರು ಅನ್ನೋದು ಗುರ್ತಕತಿ. ಹಾಗೆ ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಸವರಾಜ್ ಅವರೇ, ಊಟ ಆಯ್ತಪ್ಪ? ನಿಮ್ದು ನಿಮ್ದು ಊಟ ಆಯ್ತಾ? ನಮಸ್ಕಾರ ರೀ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಲೈವ್ಗೊಂದು ಸಸ್ ಇದು ಮಾಡಿರಿ, ಲೈಕ್ ಮಾಡಿರಿ ಒಂದು. ಹಾಗೆ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಕಾಮೆಂಟ್ ಮಾಡಿ. ನಿಮ್ದು ಏನಾದರೂ ಸಮಸ್ಯೆ ಇದ್ರೆ ಹೇಳೋಣ, ಬಗೆಹರಿಸೋಣ. ಲೈವ್ಗೊಂದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಬಸವರಾಜ್ ಅವರೇ, ಏನು ಮಾಡ ಅಂತೀರಿ? ಹಲೋ, ಹಾಗೆ ನನ್ನ ಚಾನೆಲ್ಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಅದ್ರಾಗೆಲ್ಲ ಮಾಹಿತಿ ಅದಾವು, ನಿಮಗೂ ಮಾಹಿತಿ ಸಿಗ್ತಾವ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಬೆಲ್ ಐಕನ್ ಮೇಲೆ ಬೆಲ್ ಇಟ್ಟು ಆನ್ ಮಾಡ್ಕೊಳ್ರಿ. ನಾವು ಮಾಡೋ ವಿಡಿಯೋಗಳು ನಿಮ್ಮ ಮೊಬೈಲ್ ನೋಟಿಫಿಕೇಷನ್ ಮುಖಾಂತರ ಬರ್ತಾವೆ.
ಹಾಯ್, ಲೈಕ್ ಮಾಡಿರಿ ನನ್ನ ಲೈವ್ಗೊಂದು, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾ ಮಾಡೋ ವಿಡಿಯೋಗಳು ನಿಮಗೂ ಗುರ್ತಕ್ಕವು. ಹಾಗೆ ಕಾಮೆಂಟ್ ಮಾಡಿರಿ. ಹಾಯ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಕಾಮೆಂಟ್ ಮಾಡಿ ಹಾಕಿದ್ರೆ, ಕಾಮೆಂಟ್ ಬರೆದು ಹಾಕಿದ್ರೆ ನಮ್ಗೆ ಗುರ್ತಾಕತ್ರಿ ಯಾರು ಅನ್ನೋದು. ಇಲ್ಲ ಅಂತಂದ್ರೆ ನಮ್ಗೆ ಯಾರು ಅನ್ನೋದು ಗುರ್ತಾಗೋದಿಲ್ಲ. ಹಾಗೆ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದರೆ ಇನ್ನೊಂದು ನಿಮ್ಮಂಥ ಗೆಳೆಯರಿಗೆ ಇನ್ನೊಬ್ಬರಿಗೆ ಜಾಸ್ತಿ ಹೋಗ್ತತಿ ವಿಡಿಯೋ. ಹಾಯ್, ನಿಮ್ಮ ಹೆಸರು ಏನು ರೀ? ಊಟ ಆಯ್ತೇನ್ರಿ? ಬೇಗ ಬೇಗ ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮಾಡಿಕೊಂಡ್ರೆ ನಾ ಮಾಡುವಂಥ ಬೈಲರ್ ಕೋಳಿ ಸಾಕಾಣಿಕೆ ಮಾಹಿತಿ ಎಲ್ಲ ನಿಮಗೂ ಸಿಗ್ತಾವು ಅಂತ ಅಂದ್ಕೊಂಡಿದ್ದೀನಿ. ಹಲೋ, ಲೈಕ್ ಮಾಡಿರಿ, ಹಾಗೆ ನನ್ನ ಚಾನೆಲ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿದ್ರೆ ನೀವು ಯಾರು ಅನ್ನೋದು ನಮಗೂ ಗುರ್ತಾಕತ್ರಿ. ಹಾಯ್, ಊಟ ಊಟ ಆಯ್ತೇನ್ರಿ? ನಿಮ್ಮ ಹೆಸರು ಏನ್ರಿ? ಹೆಸರು ಮುಖಾಂತರ ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ, ನಮಸ್ಕಾರ. ಹಾಗೆ ಒಂದು ಲೈಕ್ ಮಾಡಿ. ನೀವು ಯಾರು ಅನ್ನೋದು ಕಾಮೆಂಟ್ ಮುಖಾಂತರ ತಿಳಿಸಿ. ಊಟ ಆಯ್ತೇನ್ರಿ ನಿಮ್ಮದು? ಏನು ಮಾಡ್ಕೊಂಡಿದ್ದೀರಿ ಕೆಲಸ?
ಈಗಂತೂ ಗಾಳಿ ಶುರು ಆಗಿಬಿಟ್ಟೈತ್ರಿ ನಮ್ಮ ಕಡೆ, ಕೆಟ್ಟ ಬಿರಿ ಬಿಸಿಲು. ಹಾಯ್, ಹೇಗಿದ್ದೀರಿಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ? ಹಾಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ನಾ ಮಾಡೋ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಚಾನಲ್ನ. ಕಾಮೆಂಟ್ ಮಾಡ್ರಿ, ಹಾಗೆ ಒಂದು ಲೈಕ್ ಮಾಡ್ರಿ. ಹೇಗಿದ್ದೀರಿಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ? ಹಲೋ, ಒಬ್ಬರು ಗೆಳೆಯರು ಲೈವ್ನ್ಯಾಗ ಒಬ್ಬರು ಅದಾರಪ್ಪ, ಅವ್ರ ಹೆಸರು ಹಾಕ್ತಾ ಇಲ್ಲ ನನಗೆ. ಹೆಸರು ಏನ್ರಿ ನಿಮ್ಮದು? ಹಲೋ, ಹೆಂಗಿದ್ರಿಪ್ಪ ಎಲ್ಲರೂ? ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ, ಕಾಮೆಂಟ್ ಹಾಕಿ. ನೀವು ಯಾರನ್ನೋದು ನಮಗೂ ಗುರ್ತಕತಿ.
ಹಾಗೆ ಒಂದು ಲೈವ್ಗೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೆಂಗದಿರಿಪ್ಪ, ಆರಾಮದಿರಿ? ಹಾಗೆ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ. ರೈ ರೈತರ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ಬೇಕು ನೀವು. ನೋಡ್ರಿ, ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರು ಮತ್ತು ಗೋವಿನ ಜೋಳ ಬೆಳೆಯೋರು ಮ ಬೆಳೆಯೋರು ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೀರಾವರಿ ಬಗ್ಗೆ, ಬೈಲರ್ ಕೋಳಿ ಸಾಕಾಣಿಕೆ ಬಗ್ಗೆ ಎಲ್ಲ ಮಾಹಿತಿ ಆ ವಿಡಿಯೋದಾಗ ಸಿಗ್ತಾವ. ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಲೋ, ಚಾನಲ್ಗೆ ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರು ಅನ್ನೋದು ಕಾಮೆಂಟ್ ಮಾಡಿರಿ. ನೀವು ಕಾಮೆಂಟ್ ಮಾಡಿದ್ರೆ ನಮಗೂ ಗುರ್ತಾಕತಿ ಯಾರು ಅನ್ನೋದು.
ಹಾಯ್, ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಿ?